ಏನದ್ರ ಬಗ್ಗೆ ಇವತ್ತು ಮಾತಾಡೋಕ್ಕೆ ಬಂದಿದ್ದೀನಿ ಅಂತ ನಾನು ಇವತ್ತು ನಿಮಗೆ ಎಕ್ಸ್ಪ್ಲೈನ್ ಮಾಡ್ತೀನಿ. ತಮ್ಮಲೇ ನೋಡಿದ್ದೀರಾ ಅಂದ್ಕೊತೀನಿ ಏನಿರ್ಬೋದು ಅಂತ. ಏನು ಅಂತಂದರೆ, ನಾನು ಒಂದು ವಿಡಿಯೋ ಹಾಕಿದ್ದೆ ಒಂದು 3 ತಿಂಗಳ ಹಿಂದೆ ಅಂದ್ಕೊತೀನಿ. ಹೆಣ್ಣುಗಳು ಕೊಡ್ತಾಯಿಲ್ಲ ಗಂಡು ಮಕ್ಳಿಗೆ ಅನ್ನೋದ್ರ ಬಗ್ಗೆ ಒಂದು ವಿಡಿಯೋ ಹಾಕಿದ್ದೆ. ಆ ವಿಡಿಯೋ ನೋಡಿ ತುಂಬ ಜನ ತುಂಬ ತುಂಬ ಮೆಸೇಜ್ ಹಾಕ್ತಾಯಿದ್ರು, ಅದ್ರ ಬಗ್ಗೆ ಇನ್ನೊಂದು ವಿಡಿಯೋ ಹಾಕಿ ಮೇಡಮ್ ಅಂತ ಕೇಳ್ತಾಯಿದ್ರು. ಅದಕ್ಕೋಸ್ಕರ ನಾನು ತುಂಬ ದಿನದಿಂದ ಅಂದ್ಕೊಂಡೆ ಮಾಡೋಣ ಅಂತ, ನಾನು ಸುಮ್ಮನೆ ಆಗಿದ್ದೆ. ಅದ್ರ ಬಗ್ಗೆ ಮಾತಾಡೋಣ ಅಂತ ನಾನು ಬಂದಿದ್ದೀನಿ. ಯಾರಾದರೂ ಹೊಸ್ದಾಗಿ ನನ್ನ ಚಾನಲ್ ನೋಡ್ತಾಯಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಯಾಕೆಂದರೆ ನಾನು ಹಾಕೋ ವಿಡಿಯೋಸ್ ನಿಮಗೆ ಬರ್ತಿರ್ತದೆ, ನೋಡ್ಬೋದಲ್ಲ. ಹಂಗಾಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿದ್ರೆ ಒಳ್ಳೇದಲ್ವ. ಹಾಗಾಗಿ ಹಾಯ್, ಹಲೋ, ನಮಸ್ಕಾರ, ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಚೆನ್ನಾಗಿದ್ದೀನಿ. Welcome to my YouTube channel. ಏನು ಅಂತ ಹೇಳ್ತೀನಿ, ಇವಾಗ ಮದುವೆ ಅನ್ನೋದು ಪ್ರತಿಯೊಬ್ಬರ ಜೀವನದಲ್ಲಿ ಆಗಲೇಬೇಕು. ಒಂದು ಹುಟ್ಟು ಸಾವು ಅನ್ನೋದು ಹೇಗೆ ಹಂಗೆ ಒಂದು ಜೀವನದಲ್ಲಿ ಮದುವೆ ಅನ್ನೋದು ಆಗಲೇಬೇಕು. ಯಾಕೆಂದರೆ ಜೀವನ ನಡೆಸಬೇಕು, ಮುಂದೆ ಬದುಕಬೇಕು ಅನ್ನೋದಿದ್ದರೆ ಅದು ಎಲ್ಲರ ಜೀವನದಲ್ಲಿ ನಡೆದೇ ನಡೀತದೆ ಮದುವೆ ಅನ್ನೋದಲ್ವ. ಹಂಗಾಗಿ ಇವಾಗ ಯಾವ ಥರ ಡಿಮ್ಯಾಂಡು ಅಂತಂದರೆ, ಗೋರ್ಮೆಂಟ್ ಜಾಬ್ ಇರಬೇಕು, ಸ್ವಂತ ಮನೆ ಇರಬೇಕು, ಮತ್ತು ಹೊಲ ಜಮೀನು ಇರಬೇಕು ಅಂತ ತುಂಬ ಜನ ಕೇಳ್ತಿರ್ತಾರೆ. ಈ ಥರನೇ ಎಲ್ಲರೂ ಬರೀ ಹೊಲ ಜಮೀನು ಮನೆ ಸ್ವಂತ ಮನೆ ಗೋರ್ಮೆಂಟ್ ಜಾಬು ಅಂತಂದರೆ ಎಲ್ಲರೂ ಇದೇ ಥರನೇ ಕೇಳಿದ್ರೆ, ಬಟ್ ಬೇರೆಯವ್ರಿಗೆಲ್ಲ ಎಲ್ಲಿ ಹೆಣ್ಣು ಕೊಡ್ತಾರೆ, ಎಲ್ಲಿ ಹೆಣ್ಣು ಸಿಗುತ್ತೆ ಅಲ್ವಾ? ಬರೀ ಈ ಥರನೇ ಯೋಚನೆ ಮಾಡ್ತಿರ್ತಾರಲ್ಲ ಜನ. ಹೀಗೆ ಇಲ್ಲಿ ನಮ್ಮ ಪಕ್ಕದ ಮನೇಲಿ ಯಾರೋ ಹೆಣ್ಣು ನೋಡೋಕೆ ಹೋಗಬೇಕು ಅಂತ ಕೇಳಿದ್ರಂತೆ. ಅವನು ಹಿಂಗೆ ಇಲ್ಲಿದೆ ಹೆಣ್ಣು ಅಂತ ಹೇಳ್ತಾರಂತೆ. ಸರಿ ಬರ್ತೀವಿ ಅಂತ ಹೇಳಿದ್ರೆ, ಗೌರ್ಮೆಂಟ್ ಕೆಲಸನಾ, ಸ್ವಂತ ಮನೆ ಇದೆಯಾ, ಊರಲ್ಲೆಲ್ಲ ಜಮೀನು ಇದೆಯಾ ಅಂತ ಕೇಳ್ತಾರಂತೆ. ಅವ್ರಂಗಂತ ಹೇಳ್ತಾಯಿದ್ರು. ಬರೀ ಇದೇ ಥರ ಕೇಳ್ತಿದ್ರೆ ನಾವೆಲ್ಲಿ ಹೆಣ್ಣು ನೋಡಿ ಮದುವೆ ಆಗೋಕ್ಕಾಗುತ್ತೆ ಅಂತ ಮಾತಾಡ್ತಾಯಿದ್ರು. ಅದನ್ನು ಕೇಳಿಸ್ಕೊಂಡು ನನಗೆ ಒಂಥರ ಆಯಿತು. ಎಲ್ಲರೂ ಇದೇ ಥರನೇ ಆದರೆ ಗೌರ್ಮೆಂಟ್ ಕೆಲಸದಲ್ಲಿ ಇರಬೇಕು ಅಂತೀರ, ಸ್ವಂತ ಮನೆ ಇರಬೇಕು ಅಂತೀರ, ಮತ್ತು ಜಮೀನು ಇರಬೇಕು ಅಂತೀರ. ಅವ್ರು ಗೌರ್ಮೆಂಟ್ ಕೆಲಸದಲ್ಲಿದ್ದರೆ ಜಮೀನಲ್ಲಿ ಬೆಳೆಯೋರು ಯಾರು? ಸುಮ್ಮನೆ ಸೋಕಿಗ ಜಮೀನು? ಈ ಥರ ಥಿಂಕ್ ಮಾಡ್ತಾರಲ್ಲ. ನೀವು ನಿಮ್ಮ ಮಗ ಗೌರ್ಮೆಂಟ್ ಕೆಲಸದಲ್ಲಿರ್ತಾರ, ಎಲ್ಲನೂ ಮಾಡ್ಕೊಂಡಿರ್ತಾರ, ನಿಮ್ಮ ಸೊಸೆ ಹಂಗಾರೆ ಅವ್ರು ಬರೋರು ಯಾವ ಥರ ಯೋಚಿಸ್ಬೋದು ಅಲ್ವಾ? ಹಿಂಗೆ ಪ್ರತಿಯೊಬ್ಬರೂ ಈ ಥರ ಥಿಂಕ್ ಮಾಡ್ತಾಯಿದ್ರೆ ಎಲ್ಲಿ ಮದುವೆ ಆಗುತ್ತೆ ಇವತ್ತಿನ ಕಾಲದಲ್ಲಿ ಅಲ್ವಾ? ಯಾರಿಗೂ ಮದುವೆನೇ ಆಗಲ್ಲ. ಈ ಥರ ಗೌರ್ಮೆಂಟ್ ಕೆಲಸ ಅಂತಂದರೆ ಎಲ್ಲಿಂದ ಮದುವೆ ಆಯ್ತದೆ? ಏನು ಲಕ್ಷಾಂತರ ಜನ ಗೌರ್ಮೆಂಟ್ ಕೆಲಸದಲ್ಲಿ ಇರೋರನ್ನೇ ಹುಡಿಕೊಂಡೇ ಹೋಗಿ ಹೆಣ್ಗಳ್ನ ಮದುವೆ ಮಾಡೋಕ್ಕಾಗುತ್ತಾ? ಈ ಥರ ಜಾಸ್ತಿ ನಡೀತಾ ಇರೋದು ಹಿಂಗೆ ಅಂತೆ. ಗೌರ್ಮೆಂಟ್ ಕೆಲಸ ಇದೆಯಾ ನಿಮಗೆ, ಸ್ವಂತ ಮನೆ ಇದೆಯಾ, ಹೊಲ ಇದೆಯಾ, ಜಮೀನು ಇದೆಯಾ ಅಂತ ಕೇಳೋರೇ ಜಾಸ್ತಿ ಆಗ್ತಿದ್ರೆ ನಿಮ್ಮ ಮಗಳನ್ನು ನಿಮ್ಮ ಮನೇಲೇ ಮಡಿಕೋವಾಗ ಆಗುತ್ತೆ, ಮದುವೆ ಅಂತೂ ಆಗಲ್ಲ ಬಿಡಿ. ಅದೇ ಥರ ಅಂತಂದರೆ ಆ ಥರ ಹುಡ್ಕೋಕೆ ಹೋದರೆ ಏಜಾಗಿ ಹೋಗ್ಬಿಡ್ತದೆ ಅಷ್ಟೇ. ಹೆಣ್ಮಕ್ಳಿಗೂ ಗಂಡು ಮಕ್ಳಿಗೂ ಏಜ್ ಆಗಿಬಿಡ್ತದೆ. ಅದೇ ಥರದವ್ರಿಗೆ ಕೊಡ್ತೀವಿ ಅಂತಂದರೆ ಏನೆಲ್ಲ ಗೌರ್ಮೆಂಟ್ ಕೆಲಸದಲ್ಲಿದ್ದಾರಾ? ಏನು ಯೋಚನೆ ಮಾಡ್ತಾರೆ ಅಂತಂದರೆ, ಈಗ ಅವ್ರ ಮಕ್ಕಳು, ಅವ್ರ ಮನೆ, ಅವ್ರು ಹೆಂಗಿದ್ದೀವಿ ಅನ್ನೋದನ್ನ ಯೋಚನೆ ಮಾಡಬೇಕು. ನೀವು ಮಾತ್ರ ನಿಮ್ಗೆ ಕೊಡೋ ಮಗಳು ಮಾತ್ರ ಚೆನ್ನಾಗಿರಬೇಕು, ಮನೆ ಕಡೆ ಎಲ್ಲ ಇರಬೇಕು ಅಂತ ಯೋಚನೆ ಮಾಡ್ತೀರಾ. ಹಾಗೆ ನಿಮ್ಮ ಮನೆಗೆ ಬರೋ ಸೊಸೆ ಅವರು ಎಷ್ಟು ಯೋಚನೆ ಮಾಡಲ್ಲ, ಅವ್ರು ಹೆಂಗೆ ನಿಮಗೆ ಮದುವೆ ಮಾಡಿಕೊಡ್ಬೇಕು, ನೀವೇನು ಮಾಡಿದ್ದೀರಿ ಅಂತ ಮಾಡಿಕೊಡ್ತಾರೆ ಅಲ್ವಾ? ಆ ಥರನೇ ನಾವು ಥಿಂಕ್ ಮಾಡಬೇಕಲ್ವ? ಅವ್ರು ಹಂಗೆ ಅಂದಿದ್ದಕ್ಕೆ ನನಗೆ ಒಂಥರ ಆಯಿತು. ಅವರು ತುಂಬ ಹೆಣ್ಗಳು ನೋಡೋಕೆ ಹೋಗ್ತಾರಂತೆ. ಯಾವುದೋ ಒಂದು ಕಂಪ್ನಿ ಫ್ಯಾಕ್ಟ್ರಿಗೆ ಹೋಗ್ತಾರೆ, ಸ್ಯಾಲ್ರಿ ಎಷ್ಟು ಅಂತ ಕೇಳ್ತಾರಂತೆ. 30, ಒಂದು 30,000 ಸಂಬಳ ಅಂದರೆ 30,000 ಸ್ಯಾಲ್ರಿ ತೊಗೊಂಡು ನನ್ನ ಮಗಳನ್ನ ಹೆಂಗೆ ಸಾಕೋಕ್ಕಾಗುತ್ತೆ, ಹೆಂಗೆ ಮಾಡಿಬಿಡ್ತೀರಾ ಅಂತ ಕೇಳ್ತಾರಂತೆ. ಯಾಕೆ 30,000 ಸ್ಯಾಲ್ರಿ ತೊಗೊಂಡು ಬದುಕ್ತಾ ಇಲ್ವಾ, ಜೀವನ ನಡೆಸ್ತಾ ಇಲ್ವಾ, ಚೆನ್ನಾಗಿಲ್ವಾ, ಈ ಥರ ಎಲ್ಲ ಕೇಳ್ತಾರಲ್ಲ. ಮುಂಚೆನೇ ಕೇಳ್ತಾರೆ ಅಂದರೆ ಇವರ ಹೆಣ್ಮಗಳನ್ನ ಮನೇಲಿ ಮದುವೆ ಮಾಡಿಕೊಟ್ರೆ ಅವರು ಜೀವನ ನಡ್ಸೋಕೆ ಕಳಿಸ್ತಾರ, ಇಲ್ಲ ದುಡ್ಡು ಆಸ್ತಿನ ಮುಂಚೆನೇ ಎಲ್ಲ ಮಾಡಿಕೊಂಡು ಲೈಫ್ ಸೆಟ್ಲಾಗಲಿ ನನ್ನ ಮಗಳು ಅಂತ ಯೋಚನೆ ಮಾಡ್ತಾರೆ. ಬರೀ ಈ ಥರನೇ ಥಿಂಕ್ ಮಾಡಿದ್ರೆ ಗಂಡು ಮಕ್ಳಿಗೆ ಎಲ್ಲಿಂದ ಮದುವೆ ಆಗುತ್ತೆ ಹೇಳಿ? ಗಂಡು ಮಕ್ಕಳು ಹಂಗೆ ಯೋಚನೆ ಮಾಡ್ಬೋದು ತಾನೆ? ಹಾಂ, ನಮಗೂ ಗೌರ್ಮೆಂಟ್ ಕೆಲಸದಲ್ಲಿರೋ ಹುಡುಗಿನೇ ಬೇಕು, ಆ ಥರನೇ ಬೇಕು ಅಂತ ಅವರು ಮಾಡ್ಬೋದಲ್ವಾ? ಯಾಕೆ ಈ ಥರ ಮಾಡ್ತಾರೆ? ಅದೇ ನಿಜವಾಗ್ಲೂ ತುಂಬ ತುಂಬ ನಡೀತಾ ಇದ್ದಿದ್ದು ಮದುವೆ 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 ತಲೆ ಕೆಟ್ಟೋಗ್ಬಿಡುತ್ತೆ ಎಷ್ಟೋ ಜನಕ್ಕೆ. ಯಾಕಪ್ಪ, ಎಷ್ಟೋ ಜನ ನನಗೆ ಮೆಸೇಜ್ ಮಾಡ್ತಾರೆ, ನಾನು ಹೆಣ್ಣಾಗಿ ಹುಟ್ಟಬೇಕಿತ್ತು, ಗಂಡಾಗಿ ಹುಟ್ಟಿರೋದು ತಪ್ಪು ಅನ್ನೋ ರೀತಿ ಮೆಸೇಜ್ ಮಾಡ್ತಾರೆ. ಯಾಕೆ ಹಂಗೆ ಅನ್ಕೊತೀರಾ? ಒಂದು ಗಂಡಿಗೆ ಒಂದು ಹೆಣ್ಣು ಇದ್ದೇ ಇರುತ್ತೆ, ಒಂದು ಹೆಣ್ಣಿಗೆ ಒಂದು ಗಂಡು ಇದ್ದೇ ಇರ್ತದೆ. ಅಂದರೆ ಹೆಣ್ಣಿಗೆ ಡಿಮ್ಯಾಂಡ್ ಐತೆ ಅಲ್ವಾ? ಆ ಥರ ಅವರು ಹಂಗೆ ತಿಳ್ಕೊಂಡು ಮೆಸೇಜ್ ಹಾಕೋದು, ನಾನು ಹೆಣ್ಣಾಗಿ ಹುಟ್ಟಬೇಕಿತ್ತು ಚೆನ್ನಾಗಿರೋದು ಅಂತ. ಗಂಡು ಮಕ್ಳಿಗೆ ಏನು ನಡೀತಾನೆ ಇಲ್ಲ ಅನ್ನೋ ಥರ, ಆ ಥರ ಮೈಂಡ್ ಒಬ್ಬೊಬ್ರದ್ದು ಚೇಂಜ್ ಆಗಿ ಆ ಥರ ಕಮೆಂಟ್ ಹಾಕ್ತಾರೆ. ಹಿಂಗಾದರೆ ಎಲ್ಲಿ ನಿಮ್ಮ ಸೊಸೆ ಬರೋಳು ಮಾತ್ರ ಬೇಕಾದ್ರೆ ನೀವೇನು ಮಾಡಿಲ್ಲ ಅಂದರೂ ನಡೀತದೆ, ನಿಮ್ಮ ಮಗಳು ಕೊಡೋರು ಮಾತ್ರ ಚೆನ್ನಾಗಿರಬೇಕು ಅನ್ನೋದು ಇವತ್ತಿನ ಕಾನೂನು. ಈ ಥರ ನಡೀತಿದೆ ಜಾಸ್ತಿಯ. ಈಗಲೇ ಸಾಮಾನ್ಯವಾಗಿ ಎಲ್ಲ ಹೆಣ್ಣು ನೋಡೋಕೆ ಹೋಗಿದ್ದೆ ನಾನು, ಗಂಡು ನೋಡೋಕೆ ಹೋಗಿದ್ದೆ ಅಂತೆಲ್ಲ ಮಾತಾಡ್ತಾರಲ್ಲ, ಆವಾಗಲೇ ನಾನೇ ಅನ್ಕೊತಿರ್ತೀನಿ, ಅಯ್ಯೋ ಏನಪ್ಪ ಇದು ಅಂತ. ಸುಮ್ಮನೆ ಸುಮಾರು ನಾನು ಹಂಗೂ ಒಂದೇ, ಸುಮ್ಮನೆ ಯಾಕೆ ಆ ಹೆಣ್ಣು ನೋಡೋದು, ಚೆನ್ನಾಗಿರೋ ಜೋರಾಗಿರೋ ಹುಡುಗಿ ಮನೆ ಯಾವ್ದಾರ ಒಂದು ಹುಡುಗಿ ಕಾಳಾಯ್ಕೊಂಡು ಲವ್ ಮಾಡತ್ತಾನೆ, ಸುಮ್ಮನೆ ಯಾಕೆ ಹೆಣ್ಣು ನೋಡೋಕೆ ಹೋಗ್ತೀರಾ, ಹಂಗೆ ಅವಳೇ ಬರ್ತಾಳೆ ಅವಳೇ ಮದುವೆ ಇದ್ದಾಳೆ ಅಂತ ನಾನು ಹಂಗೆ ರೇಗಿಸ್ತಾ ಇದ್ದೆ ಅವಣ್ಣಗೆ. ಅದಕ್ಕೆ ಹೇಳ್ತಾಯಿದ್ರು ಅವಣ್ಣ, ಅಯ್ಯೋ ಈ ಕಾಲದಲ್ಲಿ ಆ ಥರ ನಾನು ಲವ್ ಮಾಡೋಕೆ ಹೋದರೆ ಇರೋ ಬರೋ ಜೋಬೆಲ್ಲ ಖಾಲಿ ಮಾಡಿ ಕಳಿಸ್ಬಿಡ್ತಾರೆ ಕಣಮ್ಮ. ಈ ಕಾಲದಲ್ಲಿ ಲವ್ ಗಿವೆಲ್ಲ ನಮ್ಮಂಥವ್ರಿಗೆಲ್ಲ ಸೆಟ್ ಆಗಲ್ಲ, ಹಿಂಗೆ ಮದುವೆ ಮಾಡ್ಕೊಳ್ಳೋಣ ಅಂದರೆ ಹಿಂಗೆ ಕೇಳ್ತಾರೆ. ಇನ್ನೇನಾರು ಹಂಗೇನಾರು ಹೋದ್ಬಿಟ್ರೆ ನಾವು ದುಡಿಯೋ 10 ಕಾಸೆಲ್ಲ ಅವ್ರಿಗೆ ಹೋಗ್ಬಿಡ್ತದೆ, ನಾವೆಲ್ಲಿ ಬದುಕಕ್ಕಾಯ್ತದೆ, ನಮ್ಮ ಅಪ್ಪ ಅಮ್ಮನ ಎಲ್ಲಿ ಸಾಕಾಯ್ತದೆ ನಾವು ಅಂತ ಹೇಳ್ತಾ ಇದ್ದ. ನೋಡಿ ಪಾಪ ಒಳ್ಳೆ ಮನಸ್ಸಿರೋರಿಗೆ ಒಳ್ಳೆ ಹುಡುಗಿ ಸಿಗ್ತಾಯಿಲ್ಲ, ಒಳ್ಳೆ ಹೆಣ್ಣು ಸಿಗ್ತಾಯಿಲ್ಲ. ಹೆಂಗಿದೆ ಅಂದರೆ ನೋಡಿ ಜೀವನ ಪಾಪ.
ಎಷ್ಟೋ ಒಳ್ಳೆ ಹುಡುಗರು ತುಂಬ ಲೈಫಲ್ಲಿ ಸೆಟ್ಲಾಗಿದ್ದಾರೆ, ಚೆನ್ನಾಗಿದ್ದಾರೆ, ಎಲ್ಲ ಇದ್ದಾರೆ, ಆದರೆ ಅವ್ರಿಗೆ ಹೆಣ್ಣು ಸಿಗ್ತಾಯಿಲ್ಲ. ಕೆಲವ್ರು ಲವ್ ಮಾಡ್ಕೊಂಡಿರ್ತಾರೆ, ಮದುವೆ ಆಯ್ತಾರೆ, ಅದು ಹೆಂಗೋ ಓಕೆ. ಆದರೆ ಎಲ್ಲರೂ ಲವ್ ಮಾಡ್ತಾರೆ ಅಂತ ಹೇಳೋಕ್ಕಾಗಲ್ಲ ಅಲ್ವಾ? ಎಲ್ರಿಗೂ ಸಿಗಬೇಕಲ್ವಾ? ಎಲ್ಲರೂ ಒಂದೇ ಥರ ಇರ್ತಾರಾ? ಕೆಲವರು ಹೆಂಗೋ ಮಾಡಿ ಸೆಟ್ ಮಾಡ್ಕೊತಾರೆ, ಒಬ್ಬೊಬ್ಬರು ಸುಮ್ಮನೆ ವೆಯ್ಟ್ ಮಾಡ್ತಿರ್ತಾರೆ, ಇವತ್ತಾಗುತ್ತೆ ನಾಳೆ ಆಗುತ್ತೆ ಅಂತ. ಹಂಗಾಗಿ ಎಲ್ಲರೂ ಹೊಲ, ಮನೆ, ಸೈಟು ಮತ್ತು ಜಮೀನು, ಗೋರ್ಮೆಂಟ್ ಜಾಬು ಅಂತ ಹೋದರೆ ನಿಮ್ಮ ಮಗಳಿಗೂ ವಯಸ್ಸಾಗ್ತಾ ಹೋಗ್ತದೆ. ಅಷ್ಟೇ, ಮದುವೆ ಅಂತೂ ಮಾಡಲ್ಲ ನೀವು. ತುಂಬ ಮನೆಗಳಲ್ಲಿ ಇದ್ದಾವೆ. ಹೆಂಗೆ ಅಂತಂದರೆ, ನಾನು ಅಂಥವ್ರಿಗೆ ಕೊಡಬೇಕು, ನಾನು ಇಂಥವ್ರಿಗೆ ಕೊಡಬೇಕು ಅಂತ ಕೆಲವು ಮನೆ ಹೆಣ್ಮಕ್ಳುಗಳನ್ನ ಇಟ್ಕೊಂಡು 30-35 ವರ್ಷ ಆಗಿದೆ, ಇನ್ನೂ ಮದುವೆ ಮಾಡದೆ ಇಟ್ಕೊಂಡವ್ರೆ. ಕೊನೆಗೆ ಏನಾಗುತ್ತೆ ಹೇಳಿ, ಮದುವೆ ಆಗದೆ ಯಾವ್ದಾರ ತಾತಂಗೆ ಮದುವೆ ಮಾಡಬೇಕಾಯ್ತದೆ. ಆ ಥರ ಪರಿಸ್ಥಿತಿ ಬರುತ್ತೆ. ಆ ಥರ ಎಷ್ಟೋ ಜನ ಇಟ್ಕೊಂಡವ್ರೆ ಹೆಣ್ಮಕ್ಳನ್ನ. ಹಿಂಗೆ ಅವ್ರಿಗೆ ಅವ್ರ ಟೈಮ್ಗೆ ಆ ಥರದವ್ರು ಸಿಕ್ಕಿಲ್ಲ, ಅಂಥವ್ರಿಗೆ ಮಾಡಬೇಕು ಮಾಡಬೇಕು ಅಂತ ವೆಯ್ಟ್ ಮಾಡ್ಕೊಂಡು ಕಾಯ್ಕೊಂಡು ಅವಳ ಮಗಳಿಗೆ ಏಜಾಗಿ ಕೊನೆಗೆ ಇವರು ಇಲ್ಲ ಅವರು ಇಲ್ಲ ಅನ್ನೋಗೆ ಏನೋ ಒಂದು ಹೋಗಿ ಕೊನೆಗೆ ಏನೋ ಆಗುತ್ತೆ ಅನ್ನೋ ಥರ ಆಗ್ತಿದೆ. ನಿಜವಾಗ್ಲೂ ಜನಗಳು ಅರ್ಥ ಮಾಡ್ಕೋಬೇಕು. ಈಗ ಎಲ್ಲರೂ ಅದೇ ಥರ ಅಂತಂದರೆ ಏನು ಮಾಡೋಕ್ಕಾಗಲ್ಲ. ಇವತ್ತಿನ ಸಿಚುವೇಶನ್ ಏನಿದೆ, ಒಳ್ಳೆ ಹುಡುಗ ಆಗಿದ್ದರೆ, ಚೆನ್ನಾಗಿದ್ದರೆ ಅವನು ದುಡ್ದು ಸಾಕ್ತಾನೆ ಅನ್ನೋದು ಗೊತ್ತಿರುತ್ತಲ್ವ? ತಿಳ್ಕೊಳ್ಳಿ ನಾಲ್ಕು ಕಡೆ ಹುಡುಗ ಹೆಂಗೆ ಏನು ಅಂತ. ನಾನು ಹೇಳೋದು, ಒಂದು ಹುಡುಗ ಒಳ್ಳೆ ಮನಸ್ಸು, ಒಳ್ಳೆ ಗುಣ, ಒಳ್ಳೆ ಬುದ್ಧಿ ಇದ್ದರೆ ಅವನು ಏನು ಬೇಕಾದರೂ ಮಾಡಿ ಸಾಕ್ತಾನೆ, ಹೆಂಡ್ತಿನ ಚೆನ್ನಾಗಿ ನೋಡ್ಕೊತಾನೆ, ಫ್ಯಾಮಿಲಿನ ಚೆನ್ನಾಗೆ ಉಳಿಸ್ಕೊಂಡು ಹೋಗ್ತಾನೆ. ಅಂಥವ್ರನ್ನ ನೋಡಿ ಮದುವೆ ಮಾಡಿದ್ರೆ ಎಲ್ಲರೂ ಚೆನ್ನಾಗಿರ್ತಾರೆ. ಅಷ್ಟಿದ್ರೆ ಸಾಕು. ಒಳ್ಳೆ ಗುಣ, ಒಳ್ಳೆ ಬುದ್ಧಿ, ಒಳ್ಳೆ ವಿದ್ಯೆ ಇದ್ದರೆ ಹೆಂಗೆ ಬೇಕಾದ್ರೂ ದುಡ್ದು ಸಾಕ್ತಾರೆ, ಚೆನ್ನಾಗಿ ಮುಂದೆ ಬದುಕ್ತಾರೆ. ನೀವು ಹಣ ಆಸ್ತಿ ಮಡಗಿರೋರು ಅಂತೀವಿ, ಅಂಥವ್ರು ನಿಜ ಚೆನ್ನಾಗಿ ನೋಡ್ಕೊಳ್ಳಲ್ಲ. ಅವ್ರುಗಳೇ ಜಾಸ್ತಿ ಪ್ರಾಬ್ಲಮ್ಗಳಾಗ್ತಿರೋದು, ತುಂಬ ಪ್ರಾಬ್ಲಮ್ ಫೇಸ್ ಮಾಡ್ತಾಯಿರೋದು, ಡೈವರ್ಸ್ ಕೇಸ್ ಆಗ್ತಾಯಿರೋದು, ಬರೀ ಜಗಳ ನಡೀತಿರೋದೆಲ್ಲ ಈ ದುಡ್ಡು, ಸೈಟು, ಮನೆ ಅಂತ ಮಾಡ್ಕೊಂಡಿರೋರು ಮದುವೆ ಮಾಡಿರ್ತಾರಲ್ಲ, ಅವ್ರದ್ದೇ ಜಾಸ್ತಿ ಎಲ್ಲ ಕಡೆ ನಡೀತಿರೋದು. ಸುಮ್ಮನೆ ಅಂಥವ್ರಿಗೆಲ್ಲ ತಲೆ ಕೆಡ್ಸ್ಕೊಬೇಡಿ, ಒಳ್ಳೆ ಹುಡುಗನ ನೋಡಿ ಮದುವೆ ಮಾಡಿ, ಏನಿಲ್ಲ ಎಲ್ಲರೂ ಚೆನ್ನಾಗಿರ್ತಾರೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ನಾನೇನಾದರೂ ಮಾತಾಡಿದ್ರಲ್ಲಿ ತಪ್ಪಿದ್ದರೆ ಕ್ಷಮೆ ಇರಲಿ. ಕಮೆಂಟ್ ಮಾಡಿದ್ರಲ್ಲ ಅಂತ ಸುಮ್ಮನೆ ಅದ್ರ ಬಗ್ಗೆ ಇನ್ನೊಂದು ಸಲ ಮಾತಾಡೋಣ ಅಂತೇಳಿ ಮಾತಾಡಿದ್ದು. ಬೇಕಾದರೆ ಆ ವಿಡಿಯೋ ಬೇಕಾದ್ರೆ ಇದೇ ನೋಡಿ, ಚೆಕ್ ಮಾಡಿ, ನಿಮಗೆ ಗೊತ್ತಾಗುತ್ತೆ ಏನು ಇದ್ರ ಬಗ್ಗೆ ಅಂತ ಹೇಳಿದ್ದು. Thank you all my friends.